ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ.
ಇಂದು ಕನ್ನಡಿಗರ ಕಣ್ಮಣಿ ಪುನೀತ್ ಪುಣ್ಯಸ್ಮರಣೆ;ಅಭಿಮಾನಿಗಳಲ್ಲಿ ಮಾಸದ ನೋವು. 2021ರ ಅಕರಾಳ ಶುಕ್ರವಾರದ ಮಧ್ಯಾಹ್ನ ಸಂಭವಿಸಿದ ಆಘಾತಕಾರಿ ಘಟನೆ ಇಂದಿಗೂ ಕನ್ನಡಿಗರ ಹೃದಯದಲ್ಲಿ ಮಾಸದ ನೋವನ್ನ ಉಂಟು ಮಾಡಿದೆ. ಜನರು ತಮ್ಮ ದಿನನಿತ್ಯದ ಕೆಲಸದಲ್ಲಿ ತೊಡಗಿದ್ದ ವೇಳೆ ಪುನೀತ್ ಇನ್ನಿಲ್ಲ ಎಂಬ ಘೋರ ಸುದ್ದಿ ಸಿಡಿಲಿನಂತೆ ಬಡಿದಿತ್ತು. ಕೋಟ್ಯಾಂತರ ಅಭಿಮಾನಿಗಳು ಪುನೀತ್ ಇನ್ನಿಲ್ಲ ಎಂಬುದನ್ನ ಸಹಿಸಿಕೊಳ್ಳಲು ಸಾಧ್ಯವಾಗದೆ ಕಂಗೆಟ್ಟು ಹೋಗಿದ್ರು. ಆದರೆ ಹೃದಯ ಸ್ತಂಭನದಿಂದ ಅಪ್ಪು ಎಲ್ಲರನ್ನ ಅಗಲಿದ್ದು ವಾಸ್ತವವಾಗಿತ್ತು. ಜನಪ್ರಿಯತೆಯ ಉತ್ತುಂಗದಲ್ಲಿದ್ದಾಗಲೇ punithrajkumar ತಮ್ಮ ಪತ್ನಿ ಅಶ್ವಿನಿ, ಮಕ್ಕಳು ಧೃತಿ, ವಂದಿತಾ ಹಾಗೂ ಅಪಾರ ಅಭಿಮಾನಿಗಳನ್ನ ಅಗಲಿದ್ರು. ಇಂದಿಗೂ ಅಪ್ಪು ನಮ್ಮನ್ನೆಲ್ಲ ಬಿಟ್ಟು ಹೋಗಿ 4 ವರ್ಷಗಳಾಗಿದೆ. ಆದರೆ ಅವರ ನೆನಪು ಮಾತ್ರ ಮಾಸಿಲ್ಲ. ಬಾಲ್ಯದಲ್ಲೇ punithrajkumar ಅವರ ಸಿನಿಮಾ ಪಯಣ ಆರಂಭವಾಯಿತು. ಬೆಟ್ಟದ ಹೂವು ಚಿತ್ರದಲ್ಲಿ ಅತ್ಯುತ್ತಮ ಬಾಲ ಕಲಾವಿದನಾಗಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನ ಪಡೆದ್ರು. 2002ರಲ್ಲಿ ತೆರೆಕಂಡ ಬ್ಲಾಕ್ ಬಸ್ಟರ್ ಚಿತ್ರ ಅಪ್ಪು ಸಿನಿಮಾ ಮೂಲಕ ಅವರು ನಾಯಕ ನಟನಾಗಿ ಪದಾರ್ಪಣೆಯನ್ನ ಮಾಡಿದ್ರು. ಈ ಚಿತ್ರದ ಯಶಸ್ಸು ಅವರ ಅಸಾಧಾರಣ ವೃತ್ತಿ ಜೀವನಕ್ಕೆ ನಾಂದಿ ಹಾಡಿತು. ಅಪ್ಪು ಎಂಬ ಹೆಸರು ಅಭಿಮಾನಿಗಳ ಪಾಲಿಗೆ ಅಚ್ಚುಮೆಚ್ಚಿನ ಅಡ್ಡ ಹೆಸರಾಯಿತು. ಅಪ್ಪು ನಂತರ ಪುನೀತ್ ಅವರು ಸತತ ಹಿಟ್ ಚಿತ್ರಗಳನ್ನ ನೀಡುತ್ತಾ ಹೋದ್ರು. ಮಹೇಶ್ ಬಾಬು ನಿರ್ದೇಶನದ ಅರಸು, ಮೋಹನ್ ಲಾಲ್ ಅವರೊಂದಿಗೆ ನಟಿಸಿದ್ದ ಮೈತ್ರಿ ಹಾಗೂ ಆಕ್ಷನ್ ಚಿತ್ರಗಳಾದ ಪೃಥ್ವಿ, ವಂಶಿ, ಹುಡುಗರು, ರಣವಿಕ್ರಮ, ರಾಜ್ಕುಮಾರ, ಜಾಕಿ ಮುಂತಾದ ಚಿತ್ರಗಳಲ್ಲಿ ಅವರ ಪಾತ್ರಗಳು ಅವರ ನಟನೆಯ ವಿಸ್ತಾರ ಮತ್ತು ವರ್ಚಸ್ಸನ್ನ ಸಾಬೀತುಪಡಿಸಿತು. ಇಂದು punithrajkumar ಅವರ 4ನೇ ವರ್ಷದ ಪುಣ್ಯಸ್ಮರಣೆ. ಅವರ ಸಮಾಧಿ ಮುಂದೆ ಅಭಿಮಾನಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಇಡೀ ದಿನ ಅಭಿಮಾನಿಗಳು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ.